ಹೋಗಯ್ಯವ, ಬಸ್ ಬಂದ್ರೆ ಒಟ್ಟು ಕೈ ಮಾಡಿ ನಿಲ್ಸೇ ಬಿಡು. ಏನ ಆಕೇನು ಟ್ರೈನಿಗೆ ಕರ್ಕೊಂಡು ಹೋಗ್ಯಾಳ ರೇಣಿ? ಹೋಗ ನೀನ, ಮುಗ್ದ ಹೋತ್ ಕತಿ. ಮತ್ತ ಹನ್ನೊಂದುವರೆ ಬಸ್ ಮಟ ಅಲ್ಲೇ ಬಿಸ್ಲಾ ನಿಲ್ಲಿಸ್ತಾಳಿಲ್ಲ. ಬ್ಯಾಡ ನಡಿಯವ, ಇದಕ್ಕ ಒಟ್ಟು ಓಡಿ ಹೋಗಿ ಹತ್ತಿದ್ರು ಪರವಾಗಿಲ್ಲ, ಬಡ ಬಡ ಹೋಗಿ ಕಾರ್ಯ ಮುಗಿಸಿ ಹುಟ್ಟುಟ್ಲೆ ಬರೋನು. ನಡ್ರಿ ಹಂಗಾರ ಉಷ್ಟ್ರು ದೌಡ ಊರ್ ಬಿಡಾಡಿ ಆಯಾರ್ಕ ಏನೇನ್ ತಗೊಂಡ್ ಹೋಗ್ಯಾಳ ಏನ ದೇವ್ರ ಬಲ್ಲ. ಹಾ, ಒಟ್ಟು ಚಂದಾಗಿ ಅಡಿಗೆ ಮಾಡ್ಕೊಂಡು ಕೊಬ್ಬರಿ, ಖಾರ, ಅಕ್ಕಿ, ತುಪ್ಪ ಇಂಥವೆಲ್ಲ ತಗೊಂಡು. ಯವ್ವ, ಬಸ್ ಸಿಕ್ತು. ಇವ್ರೆಲ್ಲದಾರ ಯವ್ವ? ಹೊಸರು ಬಂದ್ರೆ ಏನಿಲ್ಲ, ನಾನು ಹಿಂದ ಬಾ ಅಂದೆ ನೋಡು. ಹಾ ಯವ್ವ, ಲಕ್ಷ್ಮಣನ್ಕರು ಹಸೆ ಹೊತ್ಲ ಇದ್ದಂಗ ದೌಡ್ ಮಾಡಿ ಬರಕೆಲ್ ಬಿಡಕ್ಕಿ. ಆದ್ ಹೋಗ್ಲಿ ಬಿಡೆ. ಈ ಕಿರೇಣಿ ಪಾತಿ ತೆಳ್ಳಗ ಚಕ್ಕಿ ಹಂಗದಾರ. ಬಡ ಬಡ ದೌಡ್ ಮಾಡಿ ಬಂದು ಸೀಟ್ ಹಿಡಿಯಕ್ ಬರಂಗಿಲ್ಲಂಬೆ. ತಣ್ಣಗ ಒಬ್ಬಕ್ಕೆ ಹೋಗಿ ಕಾರ್ಯ ಮುಗಿಸ್ಕೊಂಡು ಬರ್ಬೇಕಂದ್ರ ಊರನ್ ಮಂದಿದೊಂದ್ ತಿಂಡೆ. ಏಯ ಇದೇನೇವ ಬಿಕ್ಕೇಡಿ ಅಂತದ ಒಂದ ಕಾರ್ಯ ಮಾಡಕ್ ಬಂದೈತಿ ಅಂತಾರ. ಹಿಂಗಾಗಿ ಇವ್ರನ್ನ ಒಂದ್ ನಾಲ್ಕು ಮಂದಿನ ನಾನು ಆಧಾರ್ ಕಾರ್ಡ್ ಫ್ರೀ ಐತೆ ಅಂತ ಹೇಳಿ ಕರ್ಕೊಂಡು ಹೊಂಟಾನಿ. ಎಲ್ಲಾರ ಯಾವಾಗ ಕರ್ಕೊಂಡು ಹೋಗ್ಬೇಕು ನಾನು? ಅಂದ ಪುಣ್ಯಗ ಚಲೋ ಐತ್ ನೋಡ್ರಿ. ಮತ್ತೆ ಬಸ್ಕ ಎಲ್ಲ ಖಾಲಿ ಐತ್ರಿ, ಚಲೋ ಆತು. ಮತ್ತೆ ಓಡಿ ಬಂದ ಹತ್ಯಾರ ನೋಡ್ರಿ. ಯವ್ವ ರೇಣಿ, ತಣ್ಣಗ ಬಸ್ ಸ್ಟ್ಯಾಂಡ್ಗೆ ಬಂದ್ ನಿಲ್ಬೇಕಾಗಿತ್ವ. ವಾ, ಓಡೋದ್ರಾಗ ದಮ್ಮ ಹತ್ತೈತಿ. ಏನಾರ ಯಾಕಾಗ್ಲಿ ಲಕ್ಷ್ಮಕ್ಕ, ಓಡಿ ಬಂದಿದ್ದಕ್ಕೂ ಸೀಟ್ ಸಿಕ್ಕುವ, ಆರಾಮ್ ಕುಂದ್ರಿನ.
ಹಾ ರೈಟ್.
ಅಯ್ಯಯ್ಯ, ತಡ್ರಿ ಡ್ರೈವರ್ ಅಣ್ಣಾರ, ಅಲ್ರಿ ಇನ್ನೂ ಹತ್ತರ ಅದಾರ್ರಿ.
ಇನ್ನು ಹತ್ತರ ಅದಾರೆ?
ಹ್ಞೂನ್ರಿ, ಒಟ್ಟು ಕಾಲ್ ನೋವದವ ಅವ್ರು, ಹಾಗ ಓಡಿ ಬರಾಕಂತಾರ. ಒಟ್ಟು ಹತ್ತು ನಿಮಿಷ ನಿಲ್ರಿ.
ಹತ್ತು ನಿಮಿಷ ನಿಲ್ಲಾಕ ಟೈಮ್ ಸೀರು ಅಲ್ಲಿ ರೀಚ್ ಆಗ್ಬೇಕ್ ನಾವ. ನಿಮ್ಮ ಕಾಲ್ ನೋವು ಅದಾವು, ಕೈ ನೋವು ಅದಾವು, ಯಾರು ಹೇಳ್ತೀರಿ?
ಅಯ್ಯಯ್ಯ, ಹಂಗಂದ್ರ ಹೆಂಗ್ರಿಪ್ಪ? ನಮ್ಮ ಅಣ್ಣನ ಮಗಳು ದೊಡ್ಡಕಿಗಳ ಕಾರ್ಯವೈತಿ, ಸ್ವಾದ್ರತ್ತಿನ ಅದಕ್ಕಿ ಒಟ್ಟು ಮಂದಿ ಕರ್ಕೊಂಡು ಹೋಗ್ಲಿಕ್ಕ ಚೀ ಅಂದಾರ್ರಿಪ್ಪ ನನಗ. ತಡ್ರಿ, ಒಟ್ಟು ಹಂಗ ಮಾಡಬೇಡ್ರಿ.
ಯವ್ವ ತಾಯಿ, ನಿನ್ನಂತಾರ ಹತ್ತಿ ಬಿಟ್ಟ ಮುಗೀತ್ ನೋಡ್ ನಮ್ದು ಕೆ ಎಸ್ ಆರ್ ಟಿ ಸಿದ ಗತಿ. ಹಾ, ದೊಡ್ಡ ಕೆದಕಿ ನಿಮ್ಮ ಅಣ್ಣನ ಮಗಳು ನೀನು ಟೈಮ್ ಸೀರ ಮಂದಿ ಕರ್ಕೊಂಡು ಬಸ್ ಸ್ಟ್ಯಾಂಡ್ ನಿಂದಿರ್ಬೇಕಿಲ್ಲ. ನೀ ಎಲ್ಲಾರ ಆರಾಮ್ ಒಬ್ಬೊಬ್ರ ಒಬ್ಬೊಬ್ರ ಬಂದ್ರ ಯಾರ್ದಾರ ಅಪ್ಪನ ಮನಿದ ಇದು ಬಸ್.
ಅಯ್ಯಯ್ಯ, ಹಂಗಂದ್ರ ಹೆಂಗ್ರಿಪ್ಪ? ಅವ್ರನ್ನ ಕರೆದು ಬಂದೇನಿ ನಿನ್ನೆ ಹೋಗಿ ನಾಲ್ಕು ನಾಲ್ಕು ಸರಿ. ಅವ್ರನ್ನ ಬಿಟ್ಟು ಹೋದ್ರ ನನಗೇನಂದಾರ? ಬಾರಂದ ಅಕ್ಕ ಎಲ್ಲಾರ್ದು ಕೂಟ ಜಗಳ ಜಗಳ ನೋಡ್ರಿ. ಆ ಡ್ರೈವರ್ಗೆ ಏನ್ ಜಗಳ ಮಾಡತ್ತಾರ? ಯಾಕ್ರಿ ಡ್ರೈವರ್ ಅಣ್ಣಾರ, ಬಿಟ್ಟು ಬಸ್ ಹೊಡ್ಯಾಕ ಕಲ್ತ ನಿಮಗ ಅಪ್ಪನ ಮನಿದು ಬಸ್ ಇಲ್ಲ, ಇನ್ನ ನಮ್ಮಂತರಿಗೆ ಹಳ್ಳಿ ಮಂದಿಗೆ ಎಲ್ಲಿ ಬರ್ಬೇಕು? ಬೇಸಾಡ್ರಿ, ಒಟ್ಟು ಐದ ನಿಮಿಷ ನಿಲ್ಲಿರಿ. ಅಲ್ಲ, ಈ ಕೊಜ್ಜಾಗಳು ಒಟ್ಟು ದೌಡ್ ಮಾಡಿ ಓಡಿ ಬರ್ಬಾರ್ದನ? ಅರೇ ಪಾರಂದ ಅಕ್ಕ, ನಿಮ್ದಕ್ಕ ಯಾರ್ಗ ಹುಡ್ಕ್ಯಾಡಕ್ ಕುಂತೀರಿ? ಆತಿ ಹತ್ತಿದೇನ್ಲೆ? ಯವ್ವ, ಲಕ್ಷ್ಮವ್ವ, ರೇಣವ್ವ, ಮೀನಾಕ್ಷಿ ಬಂದ್ರನ ಇಲ್ಲ? ಬಸ್ ಹಂಗ ನಿಲ್ಸಂಗಿಲ್ಲ, ಭಯ ಕುಂತಾನವ ಡ್ರೈವರ್. ಏ, ಎದಕ್ ನಿಂದರ್ಸ್ಬೇಕು? ಹೋಗ್ಲಿ ಬಿಡ್ರಿ ಬಸ್. ಅಯ್ಯಯ್ಯೋ, ನಾನು ನೀನು ಇಬ್ರೇ ಹೋಗ್ಬರೋಣ ಕಾರ್ಯಕ್ಕ. ಹೋಗ, ಅವ್ರಿಗೆ ಸಿಟ್ಟು ಬರಂಗಿಲ್ಲ ಅಂದೆ. ರೇಣ ಅನ್ಕರು ಕೆಟ್ಟ ಸಿಟ್ಟಿಗೆ ಮೂಳೆದಾಳ. ರೇ ಪಾರಂದಕ್ಕ, ಅವ್ರದ ಎಲ್ಲ ಹತ್ತಿ ಕುಂತಾರು, ನಿಮ್ದಕ್ಕ ಬಿ ಸೀಟ್ ಖಾಲಿ ಅದಾವ, ಕುಂದಾರಿ. ಮತ್ತೆ ಮೀನಾಕ್ಷಿನೂ ಬಂದಾಳ, ಲಕ್ಷ್ಮಕ್ಕ ರೇಣಕ್ಕನು ಬಂದಾನ. ಹ್ಞೂ ಆತ್ ಬಿಡುವ, ಬೇಸಾತ ನಡ್ರಿವ. ಇವ ಬಸ್ ಸಿಗತೈತೆ ಇಲ್ಲ ಅನ್ನಂಗ ಆಗ್ಬಿಟ್ಟಿತ್ತ. ಅರಕ ಮುಂದಿನ ಊರಾಗ ಸಾಲಿ ಹುಡುಗರು ಜಗ್ಗ ಹತ್ತಾವ. ಏನ ನಿನಗ ಮತ್ತೆ ಸೀಟ್ ಸಿಗಂಗಿಲ್ಲ ನೋಡು, ಕುಂದ್ರೋಗ, ಖಾಲಿ ಅದಾವು. ಹುಲ್ಲೆವಾರೇಣಿ ಕುಂದಿರ್ತೇನಿ, ದಮ್ಮ ಹತ್ತೈತಿ ಓಡಿ ಬಂದ. ಅಲ್ಲ ಲಕ್ಷ್ಮಕ್ಕ, ಆ ಹುಡುಗಿಗೆ ಏನ್ ತಗೊಂಡಾಳ ಏನ ಈ ಟೈತದ ಕೈ ಚೀಲ ಅದ್ರ ಕೊಬ್ಬರಿ ಖಾರ ಐತ್ಯೋ ಏನ್ ಆಯರ್ ಮಾಡೋದು ಸೀರೆ ಐತ್ಯೋ ಏನೈತ್ಯೋ ದೇವ್ರ ಬಲ್ಲವ ಯಾರಿಗ್ ಗೊತ್ತವಾ. ಸೀರೆ ತಂದತೆ ಏನ ರೊಕ್ಕನ ಮಾಡ್ತತೆ ದೇವ್ರ ಬಲ್ಲ. ರೇಣಿ ನಮ್ಮ ನಿಮ್ಮಂಗ ತೋರ್ಸಕ್ಕೆಲ್ಲಕಿ ಇಂಥ ತಂದ ನೀವ ಇಂಥದ್ ಮಾಡಾಕ್ ಕುಂತೇನಂತ ಹೇಳಿ. ಲಕ್ಷ್ಮಕ್ಕ ತಂದ್ರ ತೋರಿಸ್ತಾಳ, ತರ್ಲಾರ್ದ ಏನ್ ತೋರ್ಸತ್ತಾ ಅಂತಿದಿ? ಇದ್ ಯಾವಾಗ ಮಂದಿಗೆ ಆಯರ್ ಮಾಡಿ ಬಕ್ ಬರ್ಲಿ ಬೀಳ್ಬೇಕಂತ ನೀ. ಹೌದ್ ಬಿಡ ಲಕ್ಷ್ಮಕ್ಕ, ನನಗೂ ಹಂಗ ಅನಸ್ತತಿ. ಏನೊಂದು ಆಯರ್ ಮಾಡಂಗಿಲ್ಲ ನೋಡ್ಬೇಕಾರ ನೀ ಈಕಿ. ಹಾ ಏನನ ಈ ಟೈತ್ವಾ ಕೈ ಚೀಲ, ಒಂದು ಕೊಬ್ಬರಿ ಖಾರ ಇಲ್ಲ, ಒಂದು ಅಕ್ಕಿರ ಇಲ್ಲ ಅದ್ರಾಗ. ಇವ ಏನ್ ಕೊಟ್ಟು ಏನು ಆಯರ್ ಮಾಡ್ತತನವ? ಇದ್ರ ಕೂಟ ಹೊಂಟೇವಲ್ಲ ನಾವು ಕಿಮ್ಮತ್ ಕೇಳ್ಬಿಡ. ಏನಾರ ಯಾಕಾಗ್ಲಿ ಲಕ್ಷ್ಮಕ್ಕ, ನಮ್ಮ ಮನ್ಯಾಗ ಒಂದು ಚಲೋ ಸೀರೆ ಇತ್ತು ತಗೊಂಡೆ ನಾನು. ನಾ ಅಂತೂ ರೇಣವ ಐದು ಕೆಜಿ ಹಿಡಿಯೋದು ಒಂದು ಸ್ಟೀಲಿನ ಡಬ್ಬಿ ಆಯರ್ ಬಂದಿತ್ವ ನಮ್ಮ ಹುಡುಗರ ಲಗ್ನದಾಗ. ಏನ್ ಮಾಡ್ಬೇಕು ಅವನು, ಕಂಡಾಪಟ್ಟಿ ಡಬ್ಬಿ ಇದಾವ ಮನ್ಯಾಗ, ಅದ ಡಬ್ಬಿನ ತಗೊಂಡೇನಿ ಆಯರ್ ಮಾಡಿದ್ರ ಅಂತ ಹೇಳಿ. ನಾ ಅಂತೂ ನೂರ ಒಂದ್ ರೂಪಾಯಿ ಆಯರ್ ಮಾಡ್ತೇನೆ ನೋಡುವ ಲಕ್ಷ್ಮಕ್ಕ. ಮತ್ತೆ ಸೀರೆನೂ ಇಲ್ಲ ಏನೂ ಇಲ್ಲ, ಪ್ಯಾಟಿಗೆ ಹೋಗೇ ಇಲ್ವಾ ನಾವು ಸನೇದ್ರಾಗ. ಹಿಂಗಾಗಿ ಬಡ ಬಡ ನೂರ ಒಂದ್ ರೂಪಾಯಿ ತಗೊಂಡ್ಬಂದೇನೆ ಆಯರ್ ಮಾಡಕ. ಯಾಕಾಗೋಲ್ದ ಬಿಡ ಮತ್ತೆ ನೀ ರೊಕ್ಕ, ನಾನು ಸೀರೆ, ಲಕ್ಷ್ಮಕ್ಕ ಡಬ್ಬಿ, ಪಾತಿನೂ ಆಕಿ ಡ್ರೆಸ್ ಇತ್ತಂತ ಮನ್ಯಾಗ. ಆಕಿ ಮಗಳಿಗೆ ಮೊನ್ನೆ ಡಿಸ್ಕೌಂಟ್ ಸೇಲಿಗೆ ಹೋದಾಗ ಒಂದ್ ಆರಂಗಿ ತಂದಿದ್ಲಂತ, ಆ ಹುಡುಗಿಗೆ ಒಂದು ಸಣ್ಣದಾಗ್ಬಿಟ್ಟಿತ್ತಂತ ಅದು, ಅದನ್ನ ವಾಪಸ್ ಮಾಡಕ್ ಇಟ್ಟಿದ್ಲಂತ. ಮತ್ತೆ ಯಾಕೆ ಆಗೋಲ್ದಾಕ ಆ ಹುಡುಗಿನ ಹದಿಮೂರು ವರ್ಷದ ಹುಡುಗಿ ಐತಿ, ಆಕಿಗೆ ಬರ್ತೈತಿ ತಗೊಂಡ್ ಬಿಡ್ತೇನೆ, ಮತ್ತೆ ಯಾಕೆ ಹೊಳ್ ಕೊಡ್ಲಿ ಅಂತ ಹೇಳಿ ಡ್ರೆಸ್ ತಗೊಂಡ ಆಕಿ. ಆತ್ ಬಿಡು, ಈ ಮೂಳಿ ಏನ್ ತಗೊಂಡೈತೆ ಏನ ಇವ, ಇದನ್ನ ಮಿಕ್ಕಿ ನಾವು ಇಷ್ಟೆಲ್ಲ ಏರ್ ಮಾಡಿದ್ವಿ ಅಂದ್ರ ಈಕಿಗ್ ಮತ್ ಹೊಟ್ಯಾಗ ಖಾರ ಕಲಸ್ತತಿ. ಮಗ ಯವ್ವ, ಇದು ಕರಿತೈತಿ ಕರೇಬೆ, ಬರಾಕು ಒಂದು ಹೋಗಾಕು ಒಂದವ. ಹೂನ ಯವ್ವ, ಇದು ಆಯರ್ ಮಾಡ್ಲಾರ್ದ ನಾವು ಮುಂದರ್ದ್ ಮಾಡಿದ್ವಿ ಅಂದ್ರ ಅದು ಸಮಾಧಾನ ಇಲ್ಲ ಈಕಿಗೆ, ಮಾಡೋರ್ನು ಮಾಡಿಸ್ಕೊಡ್ತಾನ ಇಲ್ವಾ ಈಕಿ.
ಇಲ್ಲೋಡ ಎಲ್ಲ ಹೆಣ್ಮಕ್ಳಿಗೆ ಹೇಳ್ತೀನಿ, ಕೇಳಿ ಟಿಕೆಟ್ ತಗೋರಿ. ಮುಂದ ಚೆಕಿಂಗ್ ಬಂದಾರ ಮತ್ತ ಐದೈದ್ನೂರು ತೆಲಿಗೆ ದಂಡ ಹಾಕ್ತಾರ.
ತಾತವ, ಏ ಮೀನಾಕ್ಷಿ, ಲಕ್ಷ್ಮಕ್ಕ, ರೇಣಕ್ಕ, ಆಧಾರ್ ಕಾರ್ಡ್ ತಗರಿ, ಕಂಡಕ್ಟರ್ ಸರ್ ಬಂದಾರ. ಪಾರಂದಕ್ಕ, ನಿಮ್ದಕ್ಕ ಆಧಾರ್ ಕಾರ್ಡ್ ನಮ್ದಕ್ಕ ಕೊಡ್ರಿ, ಎರಡು ಟಿಕೆಟ್ ತಗೋರಿ. ಮತ್ತೆ ಹಿಂದ ಅಂದ್ರೆ ಬೈತಾರ ಅವರು, ಅವ್ರ ಹಿಂದಿನವರ ಹಿಂದೆ ತಗಸ್ಕೊಂತಾರು. ಹಗಲೇ ಪಾತಿ ಸುಳ ಒಂದ ಹಾಳ್ಯಾಗ ಐದು ಟಿಕೆಟ್ ತೆಗಿತಾರ, ಸುಳ ಖಾಲಿ ಹಾಳಿ ಎಷ್ಟ್ ಆಕತಿ. ಅದಕ್ಕ ಅವ್ರದ್ದು ಆಧಾರ್ ಕಾರ್ಡ್ ಓಸ್ ಇಸ್ಕೊಂಡು ಬಡ ಬಡ ಐದು ಟಿಕೆಟ್ ತೆಗೆಸ್ಕೊಳ್ಳೋಣ. ಅರೇ ಹಂಗ ಮಾಡಕ್ ಹೋಗಿ ಒಂದ್ಸರಿ ಬೈಸ್ಕೊಂಡೇನ್ರಿ ಪಾರಂದಕ್ಕ ನಾನು. ನಿಮ್ದಕ್ಕ ನೀವು ತಕೋರಿಪ್ಪ, ನಿಮ್ಗೆ ಯಾಕ್ ಬೇಕು ಊರು ಸಾಬರಿ, ಯಾರು ಎಲ್ಲಿ ಕುಂತಿರ್ತಾರ ನಮಗ್ ಗೊತ್ತಿರಂಗಿಲ್ಲ, ಮತ್ತೆ ನಿಮ್ದ ಕಾರ್ಡಿಗೆ ನೀವು ತೆಗೆಸ್ಕೊಂಡ ಸುಮ್ಕೊಂಡರಿ ಅಂತ ಬೈದಾರ ನನ್ಗ. ಹೌದಲ್ಲೇ ಪಾತಿ, ನೋಡು ಹ್ಮ್, ಹೋಲ್ ಬಿಡು, ಯಾಕಾಗೋಲ್ದಕ್ಕ ಹಂಗಾರ ಅವ್ರದ ಹಾಳಿ ಖಾಲಿ ಹಾಳಕ್ಕಾವು. ನಾನ ಮತ್ತ ಒಂದ ಹಾಳ್ಯಾಗ ಐದು ಟಿಕೆಟ್ ಬರ್ತಾವಲ್ಲ ಅಂದ್ ಹಿಂಗ್ ವಿಚಾರ ಮಾಡಿದ್ ನೀವ ಅವ್ರಿಗೆ ಉಳಿತಾಯ ಮಾಡೋದು. ತಗಸ್ ಇಬ್ಲಾರ್ದು. ಪಾರಂದಕ್ಕ, ನಿಮ್ದಕ್ಕ ಆಧಾರ್ ಕಾರ್ಡ್ ಕೊಡ್ರಿ. ಹ್ಮ್.
ಏನೋಪ ಕಾಕ, ಏನ ಬಸ್ಸಿನ ತುಂಬಾ ಹೆಣ್ಮಕ್ಳು ಅದಾರ, ಗಂಡಸೂರು ಅಡ್ಡಾಡದ ಕಡಿಮೆ ಮಾಡ್ಯಾರ ಏನ ಅನಸ್ತತ್ ನನಗ. ಹಾ ನೀನ ಈ ನಮ್ಮಿ ಜಂಗಳಿ ದನ ಹತ್ತದಂಗ ಹತ್ತತಾರಪ್ಪ. ಹಾ ಹೆಣ್ಮಕ್ಳು ಎದಕ್ಕೂ ಒಂದು ನೋಡು, ಬಸ್ ಬಸ್ ಫ್ರೀ ಫ್ರೀ ನಿಂತು ಬಿಟ್ಟವಪ್ಪ ಮಿಕ್ಕಿ. ಸಾಕಾಗೈತಿ ಓಪ ಕಾಕ, ಇದನ್ನ ಯಾರಿಗ್ ಬೇಕು ಈ ಕೆಲಸ ಅನ್ನಂಗಾಗೈತಿ ನೋಡು. ಏನ್ ಮಾಡೋದು, ಇದನ್ನ ಬಿಟ್ರೆ ಮತ್ತೆ ಬೇರೆ ಗತಿ ಇಲ್ಲಲ್ಲ, ದುಡಿಬೇಕು ಹೊಟ್ಟಿಗೆ. ಹಿಂಗಾಗಿ ನಿರ್ವಹಣೆ ಇಲ್ದ ಹೋಗೋದ್ ನೋಡು. ಈ ಕೆಲಸ ಹಿಡಿಬೇಕಾದ್ರ ತುಸು ಕಷ್ಟಪಟ್ಟಿಲ್ಲ ನಾನು. ಈಗ ಒಮ್ಮೆ ಅನಸ್ತತಿ, ಸುಮ್ನ ಹೊಲ್ದಾಗ ಮನ್ಯಾಗ ದುಡಿದು ತಣ್ಣಗ ಆರಾಮ್ ಇರ್ತಿದ್ನಿ ಅನಸ್ತತಿ. ಇದು ಯಾರಿಗ್ ಬೇಕಾಗೈತಿ ಓಯಪ್ಪ? ಹೌದೌದು, ನೀ ಹೊಲ ಇದ್ದವ ದುಡಿತಿದಿ, ನಮ್ಮಂತರ ಎಲ್ಲಿ ಹೋಗ್ಬೇಕು?
ಅಯ್ಯಯ್ಯೋ, ಏನ್ ಗತಿ ಬಂತ ಯವ್ವ ಎಲ್ಲರಿಗೂ ಆಧಾರ್ ಕಾರ್ಡ್ ಇಟ್ಕೊ ಅಂತ ಹೇಳಿ ನಂದು ಆಧಾರ್ ಕಾರ್ಡ್ ಮನ್ಯಾಗ ಇಟ್ಟು ಬಂದಲ್ಲ ಯವ್ವ. ಏನ್ ಗತಿ ಬಂತ ಯವ್ವ ನನಗ? ಏಟ್ ಟಿಕೆಟ್ ಐತೆ ಏನ? ಈ ಬಾಡ್ಯ ನೋಡಿದ್ರ ಆಧಾರ್ ಕಾರ್ಡ್ ನೋಡ್ಲಾರ್ದ ಟಿಕೆಟ್ ಕೊಡಂಗಿಲ್ಲ. ಎಲ್ಲದಕ್ಕೂ ಈ ಬೆಂಗ್ಳೂರ ಕಾರಣ ಯವ್ವ. ಇವ್ರು ಯಾರ ಬಿಟ್ಟು ಬಂದ್ಗಿಂದಾರ ಅಂತ ಹೇಳಿ ಹೆದರಿಕೆಗೆ ಮೂರು ನಾಲ್ಕು ಬರ್ರೆ ಮೂರು ನಾಲ್ಕು ಬರ್ರೆ ಒಬ್ಬೊಬ್ಬ ಮನೆಗೆ ಹೋಗಿ ಹೇಳೋದ್ರಾಗ ನಂದ ಆಧಾರ್ ಕಾರ್ಡ್ ನೆನಪಾರಿ ಬಿಟ್ಟನಿ.
ಮಲ್ಯ ನಮ್ಮಪ್ಪ ಸಲ್ಲಿಗೊಮ್ಮನವ ಇಲ್ಲಡ ಕೋಟಿ ವಿದ್ಯೆಕ್ಕಿಂತನೂ ಮೇಟಿ ವಿದ್ಯೆ ಮೇಲ್ ಅಂತ ಹೇಳಿ ನಾನು ಹುಚ್ಚೊಳೆ ಮಗ ನೌಕರಿ ಮಾಡಿದ್ರ ದೊಡ್ಡವಂತ ತಿಳ್ಕೊಂಡು ಇದ್ದಿದ್ದು ಹೊಲ ಮನಿ ಎಲ್ಲ ಬಿಟ್ಟು ಸಿಟಿ ಬಂದು ಸೇರಿ ಈ ನೌಕರಿ ಮಾಡಕ್ ಕುಂತಾನಿ. ಹಾ ಅರ್ಧ ವಯಸ್ಸುಗಳದ್ನಿಪ. ಇದೇನು ಫ್ರೀ ಆಗೈತಲ್ಲ, ಇತ್ತಾಗಿಂದ ಡ್ಯೂಟಿ ಮಾಡೋದ ಒಳ್ಳೆ ವಜ್ಜಾಗೈತಿ. ಇಲ್ಲಡ ಇನ್ನಷ್ಟು ದಿನ ಬಿಟ್ರ ನನ್ನ ಶೀಟರ ಬಿಡ್ತಾರ ಏನಿಲ್ಲ ಹೆಣ್ಮಕ್ಳು, ಹಂಗಾಗಿ ಹೋಗೈತ್ ನೋಡು. ಹೌದು ಬಿಡೋ ಕಾಕ, ಹೊಲ ಮನಿಯೊಳಗಿರುವಂತ ಸುಖ ಯಾ ನೌಕರಿಯಾಗೂ ಇಲ್ಲಿ ನೋಡು. ಹಾ ಯಾ ಇನ್ಕಮ್ ಟ್ಯಾಕ್ಸ್ ಕಟ್ಟಂಗಿಲ್ಲ, ಬೇಕಾದಟ್ಟು ಬೆಳಿ ಬೇಕಾದಟ್ಟು ಮಾರು, ಹೊಟ್ಟಿ ತುಂಬ ಉಣ್ಣ, ಮೈ ತುಂಬ ದುಡಿಮಿ. ಹಾ ಹೊಳ್ಳಿ ಬೇಕಾದ ಈಗ ಅನ್ಕ್ರು ಟೆಕ್ನಾಲಜಿ ಎಷ್ಟು ಮುಂದೋಗಿ ವರ್ದ ತಂದಿ, ಅದ್ರಾಗ ನಾನಾ ನಮೂನಿ ಬೆಳೆ ಬಂದಾವು, ಗೋರ್ಮೆಂಟ್ಲಿಂದ ಸಬ್ಸಿಡಿ ಅದಾವು, ಬೇಕಾದಷ್ಟು ಅದ್ರಾಗ ಕಳಿಸ್ಬೋದು ಮನಸ್ಸು ಮಾಡಿದ್ರ. ಎದಕ್ ಬೇಕು ಬಿಡು ಕಾಕ ಇದು. ನಾನು ನೋಡಿಲೆ ಒಂದ್ ಎರಡು ಎಕರೆ ಹೊಲ ಇತ್ತಂದ್ರ ಗುಡ್ಡ ಬಾಯ್ ಹೇಳ್ಬಿಡ್ತಿದ್ ನೋಡಿ ಕೆಲ್ಸಕ್ಕ. ನಿಮಗ ಹೊಲ ಐತಿ ಮಾಡಾಕ ಮನಸ್ಸಿಲ್ಲ, ನಮಗಿಲ್ದವ್ರಿಗೆ ಮಾಡ್ಬೇಕು ಅನಸ್ತತಿ. ಹಂಗಾದ ಹಲ್ಲಿದ್ದವ್ರಿಗೆ ಕಡ್ಲಿರಂಗಿಲ್ಲ, ಕಡ್ಲಿದ್ದವ್ರಿಗೆ ಹಲ್ಲಿರಂಗಿಲ್ಲ. ತಿಳಿದು ನೋಡಿದ್ರ ತಮ್ಮ ಹಂಗಾಗೈತ್ ನೋಡಿ. ಏನಿಲ್ಲಪ್ಪ, ಇನ್ನಷ್ಟು ದಿನ ಸರ್ವಿಸ್ ಐತಿ, ಬಡ ಬಡ ಮುಗಿಸ್ತಾನಿ. ರಿಟೈರ್ಡ್ ಆಗಿಂದ ರೊಕ್ಕ ತಗೊಂಡು ಒಂದು ತೋಟ ಮಾಡ್ಕೊಂಡು ತೋಟದಾಗ ಒಂದು ಮನಿ ಹಾಕಿಸ್ಕೊಂಡು ತಣ್ಣಗ ನನಗೇನ್ ಬೇಕು ಹೊಟ್ಟಿಗೆ ಅಲ್ಲೇ ಬೆಳ್ಕೊಂಡು ತಿನ್ಕೊಂತ ಆರಾಮಿರ್ತೇನೆ ನೋಡ್ಕ. ಎಲ್ಲಿ ಮರೆಯ ಸಿಟಿಯಾಗ ಗಗನಕ್ಕೆ ಏರಿಯಾವು. ಹಾ ಜೀವನ ಪರ್ಯಂತ ದುಡ್ದಿದ್ದೆಲ್ಲ ರೊಕ್ಕ ಬರೇ ಪ್ಲಾಟ್ ಹಿಡಿಯಾಕ ಹಾಕ್ಬೇಕು. ಹೊಳ್ಳಿ ಆ ಪ್ಲಾಟಿಗೆ ಲೋನ್ ಮಾಡಿ ಮನಿ ಕಟ್ಟಿಸಿ ಬರುವಂತದ್ದು ಪೆನ್ಷನ್ ಅದ ಲೋನಿಗೆ ಹೋಗತ್ತೆ ಹೊಟ್ಟಿಗೆ ಮತ್ತು ನೋಡಿ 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 ತಿನ್ನ ಬಾಳೆ. ಈದ್ ಎದಕ್ ಬೇಕಾಗಿತ್ತಪ್ಪ? ಹಾ ಅದ ರೊಕ್ಕದಾಗ ನಮ್ಮ ಹೊಲದಾಗ ತೋಟ ಮಾಡ್ಕೋ, ಮನಿ ಹಾಕಿಸ್ಕೋ, ಅರ್ಧ ರೊಕ್ಕನೂ ಹೋಗಂಗಿಲ್ಲ, ಕಂಡಾಬಿಟ್ಟಿ ರೊಕ್ಕ ಉಳಿತೈತಿ, ಬ್ಯಾಂಕ್ನಾಗ ಇಟ್ಕೊಂಡು ತಣ್ಣಗ ಕುಂದಿರ್ಲಿಲ್ಲ. ಅಕ್ಕ ನಾನು ಹಂಗ ಮಾಡ್ತೇನೆ ನೋಡಪ್ಪ, ತಣ್ಣಗೊಟ್ಟು ಕಷ್ಟಪಟ್ಟು ದುಡಿದು ಒಂದ್ ಎಕರೆ ಹೊಲ ತಗೊಂತೇನೆ ಎಲ್ಲರ ಯಾವ್ದಾರ ಊರ್ ಸಮೀಪ ತಗೊಂಡು ಬಡ ಬಡ ಅಲ್ಲೊಂದು ಮಸ್ತಾಗಿ ತೋಟದ ಮನಿ ಮಾಡ್ಕೊಂಡು ಆರಾಮ ದನ ಕರ ಸಾಕೊಂತ ಕುರಿ ಕೋಳಿ ಎಲ್ಲ ಸಾಗಣೆ ಮಾಡಿ ನೀನು. ಹಾ ನಿನಗೇನ ಇಷ್ಟ ಆಕತಿ ಎಲ್ಲ ಬೆಳ್ಕೋ ತಿನ್ನು, ಹೌದಿಲ್ಲ? ಹಂಗ ಮಾಡಿ ತಣ್ಣಗ ಆರಾಮಿರ್ತೇನಪ್ಪ ನಾನು. ಅಷ್ಟ ಬಿಡೋ ಅವನವನತ್ತಾಗ ಏನೈತಿ ಜೀವನದಾಗ, ಯಾ ದಿಲ್ಯಾಗಿದ್ರೇನು ಹಳ್ಳ್ಯಾಗಿದ್ರೇನು, ಒಂದಿಲ್ದ ಒಂದಿನ ಸಾಯದ, ಒಂದಿಲ್ದ ಒಂದಿನ ಮಣ್ಣಿಗೆ ಹೋಗದ. ಅಲ್ಪ ಕಾಕ, ಹಳ್ಳ್ಯಾಗಿನ ಮಂದಿ ನೋಡ್ದಿನ ಶುಗರ್ ಬಿ ಪಿ ಇರೋದು ಭಾಳ ಕಡಿಮೆ. ಹಾ ಫ್ರೆಶ್ ಏರ್ ಕುಡಿತಾರ, ಚಲೋ ನೀರು, ದಿನ ಬೆಳಗಾಲದ್ರ ಅಷ್ಟು ಒಳ್ಳೆ ವಾತಾವರಣ. ಮತ್ತೆ ಮನುಷ್ಯಾಗಿದ್ರಕ್ಕಿಂತ ಹೆಚ್ಚಿಗೆ ಏನ್ ಬೇಕಪ್ಪ? ಇನ್ನೊಂದು ಅಲ್ಲಿ ಗಾಳಿ ಏನ್ ಕುಡಿತೇವಲ್ಲ ಅದಕ್ಕ ಹೊಟ್ಟಿ ಟೈಮ್ ಶೀರ್ ಹಸಿತೈತಪ್ಪ, ಟೈಮ್ ಶೀರ್ ಊಟಕ್ಕತಿ, ಟೈಮ್ ಶೀರ್ ಪಚಿನಕತಿ, ಇಷ್ಟೆಲ್ಲ ಲಾಭದ ನೋಡು. ಅಲ್ಲ ಮಲ್ಯ, ಅವಾಗ ನಾವು ಕಲ್ಲು ತಿಂದು ಕಲ್ಲು ಕರ್ಗಿಸ್ತಿದ್ವಿ ನೋಡು ಸಣ್ಣವರಿದ್ದಾಗ. ಐದನೇ ಸಾಲಿಗೆ ಹೋಗ್ಬೇಕಾರ ಐದು ಆರು ರೊಟ್ಟಿ ಕುದೆ ಕುದೆ ಕಾಳು ತಿಂದು ಹೋಗ ಹೋಗಿದ್ವಿ ನಾವು ಸಾಲಿಗೆ. ಹೆಂಗಿದ್ವಿ ಅಂದಿ ಕೊನ ಕಸುವ. ಈಗೆಲ್ಲ ಐತಿ ಓಯಪ್ಪ, ಇವ್ ಮನ್ಯಾನ ಹೆಂಡ್ರು ರೊಟ್ಟಿ ಬಡಿ ಅಂದ್ರೆ ತಗ ನೋಡಿ ಇವಕ್ಕ. ಹಾ ಹಿಂಗ ಬಸ್ನ್ಯಾಗ ಅಡ್ಡಾಡಿ ಹತ್ತಿ ಅಡ್ಡಾಡನ್ನ ಬೇಕಾರ ಅಡ್ಡಾಡ್ತಾರ. ಅದೊಂದು ಇಡ್ಲಿ ಪಡ್ಡು ದ್ವಾಸಿ ಚಿತ್ರಾನ್ನ ಮೊಸರನ್ನ ಜೀರಾ ರೈಸ್ ಅಯ್ಯಯ್ಯಯ್ಯ ಇಂಥದಾದ್ರ ದೌಡ್ ಮಾಡಿ ಮಾಡಿರ್ತಾವ. ಅದನ್ನ ನಾಲ್ಕು ರೊಟ್ಟಿ ಬಡಿಯೋದು ಹೇಳ್ಬೇಡ. ನೋಪ ಕಾಕ, ನನ್ನ ಏನ್ ಅನ್ಕರು ಹೇಳ್ತ ನಿನಗ ರೊಟ್ಟಿ ಅಂದ್ರೆ ಗೊತ್ತಿಲ್ಲ ನೋಡಕ್ಕಿಗೆ. ಬರೇ ಅನ್ನ ಸಾರು ಅನ್ನ ಸಾರು, ಮತ್ತ ಅದ್ರಾಗ ತಿಳಿ ಸಾರು ಮಾಡ್ತಾಳ ಒಪ್ಪ ಮಾರಯ್ಯ. ಹುಂಚೆ ಹಣ್ಣಿನ ರಸ ಬಿಟ್ರು ಏನೇನು ಇರಂಗಿಲ್ಲ ನೋಡಿದ್ರಾಗ. ರಾತ್ರಿ ಉಳ್ದಿದ್ದನ್ನ ಮುಂಜಾನೆ ಚಿತ್ರಾನ್ನ, ಹಾ ಮಧ್ಯಾಹ್ನನು ಅನ್ನ ಸಾರ ಕಟ್ಟಿರ್ತಾಳ. ರಾತ್ರಿ ಹೋದ್ನಿ ಅಂದ್ರ ಅವಾಗೂ ಅನ್ನ ಸಾರನ, ಮತ್ತಂದ್ ಏನಿಲ್ಲ ಯಪ್ಪ ಮನ್ಯಾಗ ಉಣ್ಣಾಕ. ಏನ್ ಮಾಡೋದು? ಏನಾರ ಅಂದಿಯ ಬಿಟ್ಟು ಹೊಕ್ಕಾವು. ಡ್ಯೂಟಿ ಮುಗಿಸಿ ಒಂಬತ್ತುವರೆಗೆ ಮನೆಗೆ ಹೊಕ್ಕನಿ, ಹತ್ತು ಗಂಟೆ ಕುಂಡಿರ್ತೇನಲ್ಲ, ಮತ್ತೆ ಕರೆಕ್ಟ್ ಒಂದು ಗಂಟೆ ಕೊಟ್ಟೆ ಸಿಗ್ತೈತಿ ನೋಡು. ಹಾ ಅದೊಂದು ಅನ್ನ ಹೊಟ್ಟೆದ ತುಂಬತೈತೆ ನಮಗೆಲ್ಲರ ಗಂಡು ಮಕ್ಕಳಿಗೆ. ಅದನ್ನ ಎರಡು ಚಪಾತಿ ಎರಡು ರೊಟ್ಟಿ ಮಾಡಿದ್ರ ಹೊಟ್ಟಿ ತುಂಬಿ ಕಣ್ಣು ತುಂಬ ನಿದ್ದೆ ಬಂದಿತ್ತು. ನಮ್ದು ಹೆಂಗ್ಲೆ ಮಲ್ಯ, ಅನ್ನ ಬೇಕು ಬೇಕು ಬೇಡ ಬೇಡ ಏನ ನಮಗೆ ರೊಟ್ಟಿ ಚಪಾತಿ ಇದ್ ಬಿಟ್ರಿ ಯಾವ್ದೊಂದು ಬೇಡ ನೋಡು. ಅನ್ನ ಕೊಟ್ರ ಕೊಡ್ಲಿ, ಬಿಟ್ರ ಬಿಡ್ಲಿ, ಇಲ್ಲಂದ್ರೂ ನಡಿತೈತಿ. ಹ್ಮ್ ನೆಕ್ಸ್ಟ್ ಸ್ಟಾಪ್ ಅಂತ ಮಂದಿ ಭಾಳ ಅದಾರ, ಇವ್ರು ಇದ್ದರ್ದ ಟಿಕೆಟ್ ತಗೊಂಡು ಬರ್ತೇನೆ. ಹಾ ತೆಗೀರಿ ಆಧಾರ್ ಕಾರ್ಡ್.
ತೋರಿಸ್ತೇನ್ರಿ. ಬಂದ ಬಿಟ್ನ ಯವ್ವ ಕಂಡಕ್ಟರ್, ಇದೇನ್ ಕತಿ ಬಂತ ಯವ್ವ ನನಗೆ. ಅಲ್ಲ, ತಿದ್ದದ ತೀಡದ ಮಾಡ್ಕೊಂಡಿಲ್ಲ ಯವ್ವ. ಅವಾಗ ನೆನಪು ಮಾಡಿ ಒಟ್ಟು ಆಧಾರ್ ಕಾರ್ಡ್ ಹೊಕ್ಕೊಳ್ಳೋದಾಗ್ಲಿಲ್ವ ನನಗೆ. ಯವ್ವ ಎಲ್ ಮಾಡ್ಲಿ, ಏನ್ ಹೇಳಿ? ಹದಿನೈದು ರೂಪಾಯಿ ಟಿಕೆಟ್ ತಗೊಂತಾನ ಯವ್ವ. ಹೋಗ ಯವ್ವ ಹೋಗ, ಏನ ಅಂತಾರಲ್ವೇ, ತಿಂದಿದ್ದಲ್ಲ ಉಂಡಿದ್ದಲ್ಲ. ಫ್ರೀ ಬಸ್ ಆಗಿಂದ ರೊಕ್ಕ ಕೊಟ್ಟೆ ಟಿಕೆಟ್ ತೆಗ್ಸೇನಂದ್ರ ನನ್ನ ಮಾನ ಮರ್ಯಾದೆ ಏನಕ್ಕತಿ? ಅದ್ರ ಬಗ್ಗೆ ಒಟ್ಟು ವಿಚಾರ ಮಾಡಿದ್ನಂದ್ರ ಹೊಟ್ಟಿ ರುಮ್ ಅಂತತಿ.
ಹಾ ಸರಿ ಐತಿ, ಟಿಕೆಟ್ ತಗೋರಿ.
ಅರುಂದಕ್ಕ, ನಿಮ್ದಕ್ಕ ಆಧಾರ್ ಕಾರ್ಡ್ ತೋರಿಸ್ರಿ ಮತ್ತೆ. ತಂದು ತೆಗೆದುಕೊಂಡೈತಿ, ಬಾಯಿ ಮುಚ್ಕೊಂಡು ಕುಂದ್ರಾಕ ಏನ್ ಧಾಡಿ ಅಂತಾನೆ. ಸುಮ್ಮನೆ ಲಾಸ್ಟ್ ಸೀಟಿಗೆ ಹೋಗಿ ಕುಂತ ಬಿಡ್ತೇನೆ. ಎಲ್ಲಾರ್ದು ತಕ್ಕೊಂಡ ಬರೋ ಮಟ ನಮ್ಮ ಊರ ಬರ್ತೈತಿ, ಬಾಗಲಿ ನಿಂದಿರ್ತಾನೆ, ಅಲ್ಲೇ ಪಟಕ್ನ ಎಳ್ದ ಬಿಡ್ತಾನೆ.
ಹಾ ಆಧಾರ್ ಕಾರ್ಡ್ ತೆಗೀರಿ.
ಲಕ್ಷ್ಮಕ್ಕ, ಪಾರಕ್ಕ ಯಾಕನ ಮುಂದಿನ ಸೀಟ್ ಬಿಟ್ಟು ಹಿಂದ ಲಾಸ್ಟ್ ಸೀಟಿಗೆ ಕುಂತಾಳ ಹೋಗಿ. ಮೊದ್ಲ ಕೆಟ್ಟ ದಡಿಕೆತ್ವ ಬಸ್. ಅಲ್ಲ, ಇಲ್ಲಿ ಮುಂದೆ ಸೀಟ್ ಖಾಲಿ ಬಿಟ್ಟು ಹಿಂದ ಎತ್ತೆತ್ತಿ ಕುಕ್ಕರ್ಸ್ತತ್ವ, ಅಲ್ಲಿ ಯಾಕೆ ಹೋಗಿ ಕುಂತ್ಲನವ ಇವ? ಹೌದಲ್ಲ ಲೇರೇಣವ, ಇಲ್ಲಿದ್ದಕ್ಕೆ ಅಲ್ಲಿ ಹೋಗಿ ಕುಂತಾಳ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.